ಫಸ್ಟ್ನೇ ಆರ್ಡರ್ ಬಂತು.
ಇಲ್ಲಿ ನಾನು ವಿಡಿಯೋ ಮಾಡ್ತೀನಿ, ನೀನು ಇದೀನಿ. ಹಂಗಾಗಲ್ಲ, ಹಂಗಾಗಲ್ಲ. ಐಟಮ್ ಇಲ್ಲಿ ಇಟ್ಟರೆ ಪಕ್ಕ ಪಿಕಪ್ ಮಾಡ್ತೀನಿ.
ಮುಂದೆ ಇಲ್ವಾ ಆರ್ಡರ್?
ಇಲ್ಲಿಡಿ ಅದನ್ನ. ನಾನೆಂತ ಇಲ್ಲಿಡಿ. ಅಕಸ್ಮಾತ್ ನಾನು ಪಿಕಪ್ ಮಾಡಿದ್ಮೇಲೆ ಆ ಐಟಮ್ ಇಲ್ಲಿ, ಈ ಐಟಮ್ ಇಲ್ಲ ಅಂದ್ರೆ ಮೂರು ಸಾವಿರ ಆಯ್ತು, ನನಗೆ ಪೆನಲ್ಟಿ ಆಗುತ್ತೆ. ನೀವು ಇಲ್ಲಿಡಿ, ಪಿಕಪ್ ನೀವೇ ಮಾಡ್ಬಿಡಿ, ತಗೊಳ್ಳಿ. ನೋಡಿ, ಈ ರೆಸ್ಟೋರೆಂಟ್ ಕ್ಲೋಸ್ ಆಗಿ ನನಗೆ ಗೊತ್ತಿರೋ ಪ್ರಕಾರ ತ್ರೀ ಮಂತ್ಸ್ ಆಯ್ತು, ಸರಿನಾ? ತ್ರೀ ಮಂತ್ಸ್ ಇಂದ ಇದೇ ತರ ಕ್ಲೋಸ್ ಇದೆ. ಆದ್ರೂ ಆರ್ಡರ್ ಕೊಟ್ಟವನೆ. ಅದು ಹೆಂಗ್ ಕೊಡ್ತಾರೆ, ಅದು ಏನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಸೀರಿಯಸ್.
ಸೊ ಗೈಸ್, ಈ ಅಪಾರ್ಟ್ಮೆಂಟ್ಗೆ ಬಂದಾಗ ನೋಡಿ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಡೆಲಿವರಿ ಕಂಪ್ಲೀಟು ಯಾವುದೇ ಕಾರಣಕ್ಕೂ ಇಲ್ಲಿ ಕೊಡೋಕೆ ಹೋಗ್ಬೇಡಿ, ಏನೋಕೆನಾ? ಸೊ
ಆಗ್ತಾ ಇಲ್ಲ, ಅಷ್ಟೊಂದು ಇದೆ. ಆಕ್ಚುಲಿ ಇದು ಇವತ್ತಿನ ಎರಡನೇ ಎಕ್ಸೆಲ್ ಆರ್ಡರ್. ಇದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟಿದ್ದಾನೆ ಇವತ್ತಿನ.
ಇನ್ನೂರ ಇಪ್ಪತ್ತ ಏಳು. ಸೊ ಈ ಒಂದು
thank you. ಹೇಳಿ, ಎಷ್ಟು ಸ್ಕ್ಯಾಮು! ಒಂದು ಕಡೆ ಇನ್ಸ್ಟಾಮಾರ್ಟ್ಗಳು ಆರ್ಡರ್ಗಳು ಕೊಟ್ಟು ಸ್ಕ್ಯಾಮ್ ಮಾಡ್ತಾನೆ, ಒಂದು ಕಡೆ ಈ ಥರ ಸ್ಕ್ಯಾಮ್ ಮಾಡ್ತಾನೆ. ಸ್ಕ್ಯಾಮು, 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 ಬರೀ ಸ್ಕ್ಯಾಮ್.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಗೈಸ್, ಇವತ್ತು ನನ್ನ ದಿನ ಶುರು ಹೆಂಗಪ್ಪ ಆಗಿದೆ ಅಂತಂದ್ರೆ, ಲೈಕ್ ಇನ್ಮೇಲೆ ಡೈಲಿ ವ್ಲಾಗ್ ನ ಮಾಡ್ತೀನಿ, ಲೈಕ್ ಇದೇ ತರ ಮಾಡ್ತೀನಿ. ಇಷ್ಟ ಇದೆ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಆ ಈಗ ಇಂದಿರಾ ಕ್ಯಾಂಟೀನ್ ಹತ್ರ ಹೋಗ್ಬಿಟ್ಟು ನಮ್ಮ ಅಮ್ಮ ಹತ್ರ ಟಿಫನ್ ತಗೊಂಡು, ಈಗ ಮನೆಗೆ ಹೋಗಿ ಟಿಫನ್ ಮಾಡ್ಕೊಂಡು ಒಂಬತ್ತುವರೆ ಅಷ್ಟಿಗೆ ನಾನೀಗ ಡ್ಯೂಟಿ ನಾನ್ ಮಾಡ್ಬೇಕು. ಸೊ ಬನ್ನಿ, ಫಸ್ಟ್ ಮನೆಗೆ ಹೋಗೋಣ. ಚಿನಿಮಾ, ಏನೋ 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 ಏನೋ, ಆಯ್ತು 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 ಆಯ್ತು, ಎತ್ಕೊಂತೀನಿ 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 ಬಾ, ಎತ್ಕೊಂತೀನಿ ಬಾ, ಎತ್ಕೊಂತೀನಿ ಬಾ, ಎತ್ಕೊಂತೀನಿ ಬಾ, ಆ ಎತ್ಕೊಂತೀನಿ ಬಾ, ಎತ್ಕೊಂತೀನಿ ಬಾ, ಎತ್ಕೊಂತೀನಿ ಬಾ, ಎತ್ಕೊಂತೀನಿ ಬರ, ಎತ್ಕೊಂತೀನಿ ಬರ. ಇದು ಕೋಪ ಬಂತೇನೋ, ಕೋಪ ಬಂತೇನೆ. ಆಕ್ಚುಲಿ ನಮ್ ಚಿನಿಮಾ ತಂದು ತ್ರೀ ಮಂತ್ಸ್ ಆಯ್ತು. ಸೊ ಈಗ ಏನಾಯ್ತು ಅಂತಂದ್ರೆ, ಆ ಇಷ್ಟ ದಿವಸ ನಮ್ಮ ವೈಫ್ ಅಂದ್ರೆ ನಮ್ಮ ಚಿನಿಮಾ ಗುಂಡಮ್ಮ ಆ, ಮನೇಲೇ ಇದ್ಲು, ಆ, ನೋಡ್ಕೊಂತ ಇದ್ಲು. ಸೊ ಇವತ್ತಿಂದ ಕಾಲೇಜ್ ಸ್ಟಾರ್ಟ್ ಆಗಿದೆ, ಸೊ ಕಾಲೇಜ್ಗೆ ಹೋಗ್ತಾ ಇದ್ದಾಳೆ. ಸೊ ಅದರಿಂದ ನಮ್ಮ ಚಿನಿಮಾ ಮನೆಯಲ್ಲಿ ಒಂಚೂರು ಆ ಬೆಳಗ್ಗೆ ಹೊತ್ತು ಒನ್ ಅವರ್ ಎರಡು ಅವರ್ ಒಬ್ಳೇ ಇರ್ಬೇಕು ಅವ್ರ ಕಾಲೇಜಿಂದ ಬರೋಷ್ಟಕ್ಕೆ. ಯಾಕಂದ್ರೆ ನಾನು ಒಂಬತ್ತುವರೆಗೆ ಡ್ಯೂಟಿ ಶುರು ಮಾಡ್ಕೊಂಡು ಹೋಗ್ತೀನಿ. ಆ ನಮ್ಮ ಗುಣಮ್ಮ ಬರೋದು ಮೋಸ್ಟ್ಲಿ ಹತ್ತು ಗಂಟೆ ಆಗ್ಬೋದು. So one hour, one and half hour ಒಂಚೂರು ಒಬ್ಳೇ ಇರೋದ್ರಿಂದ ಈಗ ಜಸ್ಟ್ ಆಕ್ಚುಲಿ ಇಂದಿರಾ ಕ್ಯಾಂಟೀನ್ಗೆ ಹೋಗಿ ಟಿಫನ್ ತಗೊಂಬರೋಣ ಅಂದ್ಬಿಟ್ಟು ನಮ್ಮ ಅಮ್ಮ ಹತ್ರ ಹೋಗಿ ಬರೋಷ್ಟಕ್ಕೆ ಏನ್ ಆಡ್ತಾವಳೆ ನೋಡಿ, ಸಿ ಕಿರ್ಚ ಆಡ್ತಾವಳೆ. ಓ ಕಾಲ್ ಸಿಕ್ಕಿದ್ಲು. ಸರಿ ಕಣ, ತಿನ್ನು ಬಾ, ಊಟ ತಗೊಂಡು ಊಟ ಮಾಡಿಲ್ಲಿ, ಊಟ ಮಾಡು. ಸಿ- ನಿಜ ಹೇಳ್ತೀನಿ, ನನ್ನ ಪ್ರಕಾರ ಆ ಈ ಮೂಕ ಪ್ರಾಣಿಗಳ ಹತ್ರ ಸಿಗುವಂತ ಈ ಬಾಂಧವ್ಯ, ಈ ಒಂದು ಅಟ್ಯಾಚ್ಮೆಂಟ್ ಅಂತ ಇರ್ತದಲ್ಲ, ಇನ್ನು ಬೇರೆ ಯಾರಾದ್ರೂ ಸಿಗಲ್ಲ. ಯಾಕಂದ್ರೆ ಅದಕ್ಕೆ ಏನೋ ಗೊತ್ತಿರಲ್ಲ, ಅದಕ್ಕೆ ನಾವೇನ್ ಕೊಟ್ಟಿದೀವಿ ಅಂತ ಗೊತ್ತಿರಲ್ಲ. ಅದು ಎಷ್ಟು ಚೆನ್ನಾಗಿ ನಮ್ ಜೊತೆ ಇರ್ತದೆ ಅಂತಂದ್ರೆ.
ಗೈಸ್, ಈಗ ಡ್ಯೂಟಿ ನಾನು ಮಾಡಿದ್ದೀನಿ ಒಂಬತ್ತುವರೆಗೆ. ಸೊ ನೋಡೋಣ, ಆ, ಏನಪ್ಪ ಅಂದ್ರೆ ಇವತ್ತು ಓ ಫಸ್ಟ್ನೇ ಆರ್ಡರ್ ಬಂತು. ಏನ್ ಗುರು ಇದು? ಎ ಟು ಬಿ ಇಂದ ಎ ಟು ಬಿ ಇಂದ ಆರ್ಡರ್ ಬರ್ತಾ ಇದೆ, ಓಕೆನಾ? ಒನ್ ಟ್ವೆಂಟಿ ಫೋರ್ ರುಪೀಸ್ ಕೊಟ್ಟಿದ್ದಾನೆ. Hundred rupees X L for order ಅಂತೆ, ನೈನ್ ರುಪೀಸ್ ಫಾರ್ ಸರ್ಜು. ಬರೀ ಎಷ್ಟು ಇಷ್ಟ ಇರೋದು. ಫಸ್ಟ್ ಎತ್ಕೊಂಡ್ಬಿಡ್ತೀನಿ ಆರ್ಡರ್. ಏನ್ ಗುರು ಇಂಥ ಆರ್ಡರ್ ಕೊಟ್ಬಿಟ್ಟ? ನೂರು ರೂಪಾಯಿ extra for order, X L order ಅಂತೆ. ಮೋಸ್ಟ್ಲಿ ಎಕ್ಸೆಲ್ ಆರ್ಡರ್ ಅಂತಂದ್ರೆ ಲೈಕ್ ಹೆಂಗಂದ್ರೆ
ಇದು ನಿಮ್ಗೆ ಎಕ್ಸೆಲ್ ಆರ್ಡರ್ ಅಂತ ಕೊಟ್ಟಿರೋದು ನನಗೆ. ಈ ಎಕ್ಸೆಲ್ ಆರ್ಡರ್ಗೆ ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದಾನೆ. ಹೆಂಗಂದ್ರೆ ಮೋಸ್ಟ್ಲಿ ಬಲ್ಕ್ ಆರ್ಡರ್ ಇರ್ತದೆ, ಸುಮಾರು ಐಟಮ್ ಇರ್ತದೆ, ಅದಕ್ಕೋಸ್ಕರ ಇಷ್ಟ ಕೊಟ್ಟಿರೋದು. ಆ, ಇನ್ನೊಂದು ಸುಮಾರು ಏನೋ ಹತ್ರನೇ ಇರೋದು. ನೋಡೋಣ ಎಷ್ಟು ಐಟಮ್ ಇದೆ ಏನೋ ಗೊತ್ತಿಲ್ಲ, ಅಲ್ಲಿಗೆ ಹೋದ್ರೆ ಗೊತ್ತಾಗುತ್ತೆ. ರೆಸ್ಟೋರೆಂಟ್ ಇನ್ನೂ ಫುಡ್ ರೆಡಿ ಕೊಟ್ಟಿಲ್ಲ. ನಾವು ಇಲ್ಲಿಂದ ಮನೆ ಹತ್ರನೇ ಇರೋದು, ಜಸ್ಟ್ ಟೂ ಹಂಡ್ರೆಡ್ ಮೀಟರ್ಸ್ ನಮ್ಮ ಮನೆ ಹತ್ರದಿಂದ ಇರೋದಷ್ಟೇ ಎ ಟು ಬಿ. ಸೊ ಈಗ ಪಿಕಪ್ ಮಾಡಕ್ ಹೋಗೋಣ. ಏನಿದೆ ಐಟಮ್ ಗೊತ್ತಿಲ್ಲ, ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದಾನೆ. ಸೊ ಬಲ್ಕ್ ಆರ್ಡರ್ ಅಂತೂ ಫಿಕ್ಸ್ ಇದು. ಸೊ ಏನ್ ಅಂತ ನೋಡೋಣ ಬನ್ನಿ. ಸೊ ಟೋಟಲ್ ಆಗಿ ಎಷ್ಟೋ ಐಟಮ್ ಇದೆ ಅಂದ್ರೆ ಬೇಜಾನ್ ಐಟಮ್ ಇದೆ, ನೋಡೋಣ ಬನ್ನಿ.
Zero eight six zero है ना उधर देखो।
ಅದಲ್ವಾ?
Nine five eight two. Pickup ಮಾಡೋ ಫಸ್ಟ್ ಪ್ಲೀಸ್.
ಆ?
ಮೂರು ಸಾವಿರ ಆರ್ಡರ್ ಅದು.
ಅಷ್ಟಾದ್ರೆ ನಾನು ಕೊಡಿ ಇಲ್ಲಿ, ನಾನು ವಿಡಿಯೋ ಮಾಡ್ಕೊಂಡೆ, ನೀನು ಇದೀನಿ.
ಪಿಕಪ್ ಪಿಕಪ್
ಹಂಗಾಗಲ್ಲ ಹಂಗಾಗಲ್ಲ. ಐಟಮ್ ಇಲ್ಲಿ ಇಟ್ರೆ ಪಕ್ಕ ಪಿಕಪ್ ಮಾಡ್ತೀನಿ.
ಇಲ್ಲಿ ಮುಂದೆ ಇಲ್ಲ ಆರ್ಡರ್.
ಇಲ್ಲಿಡಿ ಅದನ್ನ, ನಾನೆಂತ ಇಲ್ಲಿಡಿ.
ಪಿಕಪ್ ಮಾಡಪ್ಪ.
ಅಕಸ್ಮಾತ್ ನಾನು ಪಿಕಪ್ ಮಾಡಿದ್ಮೇಲೆ ಆ ಐಟಮ್ ಇಲ್ಲಿ ಈ ಐಟಮ್ ಇಲ್ಲ ಅಂದ್ರೆ ಮೂರ್ ಸಾವಿರ ಆಯ್ತು, ನನಗೆ ಪೆನಲ್ಟಿ ಆಗುತ್ತೆ. ನೀವು ಇಲ್ಲಿಡಿ, ಪಿಕಪ್ ನೀವೇ ಮಾಡ್ಬಿಡಿ, ತಗೊಳ್ಳಿ.
ಹಾ, ಕೊಡು.
ಅಲ್ಲ, ಐಟಮ್ ಇಲ್ಲಿ ಇಟ್ಬಿಟ್ಟು ಪಿಕಪ್ ಮಾಡಿ, ಹ್ಮ್. ಯಾಕಂದ್ರೆ ಅದು ನಮಗೂ ತ- ಹಿಂಸೆ ಈಗ ಗೊತ್ತಾಯ್ತು.
ಜಾಸ್ತಿ ಅಮೌಂಟ್ ಇದೆ ಅಂತ ಹೇಳ್ದೆ ನಾನು.
ಆ, ನೋಡಿ ಇಲ್ಲೇ ಮಾಡ್ಬಿಡ್ತೀನಿ, ಮಾಡ್ಬಿಟ್ಟು ಐಟಮ್ ಎತ್ಕೊಂತೀನಿ.
ಪಿಕಪ್ ಮಾಡ್ಬೇಕು.
ನಮ್ಗೆ ಬಲ್ಕ್ ಆರ್ಡರ್ ಫಿಲ್ ಮಾಡ್ಬೇಕು.
ನೀವು ಹಿಂಸ ಹಿಂಸಾಗ ಆಮೇಲೆ.
ಈಗ ನೋಡಿ, ಈ ರೆಸ್ಟೋರೆಂಟ್ ಕ್ಲೋಸ್ ಆಗಿ ನನಗೆ ಗೊತ್ತಿರೋ ಪ್ರಕಾರ ತ್ರೀ ಮಂತ್ಸ್ ಆಯ್ತು, ಸರಿನಾ? ತ್ರೀ ಮಂತ್ಸ್ ಇಂದ ಇದೇ ತರ ಕ್ಲೋಸ್ ಇದೆ. ಆದ್ರೂ ಆರ್ಡರ್ ಕೊಟ್ಟವನೆ. ಅದ್ ಹೆಂಗ್ ಕೊಡ್ತಾರೆ, ಅದ್ ಏನಂತ ನನಗೆ ಅರ್ಥ ಆಗ್ತಾ ಇಲ್ಲ ಸೀರಿಯಸ್ಲಿ. ತ್ರೀ ಮಂತ್ಸ್ ಆಗಿದೆ ಈ ರೆಸ್ಟೋರೆಂಟ್ ಹತ್ತತ್ರ ಕ್ಲೋಸ್ ಆಗಿ. ತ್ರೀ ಮಂತ್ಸ್ ಇಂದ ನಾವು ನೋಡ್ತಾನೆ ಇದೀರಿ, ಆದ್ರೂ ಇಲ್ಲಿ ಆರ್ಡರ್ ಬರ್ತಾನೆ ಇರ್ತೀವಿ. ಬಾ ಸಿಕ್ಸ್ ಟೂ ಜೀರೋ ತ್ರೀ. Restaurant ಹತ್ರ ಬಂದು ಆಲ್ರೆಡಿ ಒಂದು ಐದು ಹತ್ತು ನಿಮಿಷ ಆಯ್ತು. ಇವ್ರು ನೋಡಿದ್ರೆ ಇನ್ನೂ ಒಂದು ಐದು ಹತ್ತು ನಿಮಿಷ ವೆಯ್ಟ್ ಮಾಡಿ ಅಂತಿದ್ದಾರೆ. ಸೊ ಆಲ್ರೆಡಿ ಲೇಟ್ ಆಗ್ತಾ ಇದೆ, because ಏನಕ್ಕೆ ಹನ್ನೆರಡು ಗಂಟೆ ಮೇಲೆ ಸರ್ಜ್ ಸಿಗುತ್ತೆ. ಇವ್ರು ಲೇಟ್ ಮಾಡೋದ್ರಿಂದ ನನಗೆ ಸರ್ಜು ಹೋಗ್ಬಿಡ್ತದೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹ್ಮ್, ಒಂದ್ ಐದು ಹತ್ತು ನಿಮಿಷ ಆಗುತ್ತೆ ಅಂತ ಬಂದು ಹತ್ತು ನಿಮಿಷ ಆಗಿದೆ ಆಲ್ರೆಡಿ. ರೆಸ್ಟೋರೆಂಟ್ ಅವರು ಒಂದೊಂದ್ಸರಿ ಅರ್ಥನೇ ಮಾಡ್ಕೊಳ್ಳಲ್ಲ.
ಅರ್ಧ ಅವರ್ ವೆಯ್ಟ್ ಮಾಡಿದ್ಮೇಲೆ ಈಗ ನಾನು ಆರ್ಡರ್ನ ಪಿಕಪ್ ಮಾಡಿದ್ದೀನಿ. ಸೊ ಈಗ ಇದನ್ನ ತಗೊಂಡು ಹೋಗಿ ಕೊಡೋಕೆ ಎಷ್ಟು ತಗೋದೋ ಗೊತ್ತಿಲ್ಲ, ಸರಿನಾ? ಈಗ ಹತ್ತತ್ರ ಅರ್ಧ ಅವರ್ ಆಯ್ತು ವೆಯ್ಟ್ ಮಾಡಿ. ಈಗ ಹನ್ನೆರಡು ಗಂಟೆ ಮೇಲೆ ಸರ್ಜ್ ಇತ್ತು, ಬಟ್ ಆದ್ರೆ ಈಗ ಹೋಯ್ತು, ಸರ್ಜ್ ಮಾಡೋಕ್ಕಾಗಲ್ಲ ಒಂದು ಆರ್ಡರ್ ಮೋಸ್ಟ್ಲಿ. ಸೊ ಈಗ ಇದನ್ನ ತಗೊಂಡು ಅಲ್ಲಿಗೆ ಹೋಗೋಕ್ಕೆ ಹತ್ತತ್ರ ಹನ್ನೆರಡು ಕಿಲೋಮೀಟರ್ ಇದೆ. ಸೊ ಹೋಗೋಣ ಬನ್ನಿ, ಏನ್ ಮಾಡೋಕ್ಕಾಗಲ್ಲ. ಸೊ ಗೈಸ್, ಈ ಅಪಾರ್ಟ್ಮೆಂಟ್ ಇಲ್ಲಿಗೆ ಬಂದಾಗ ನೋಡಿ, ಆ, ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಡೆಲಿವರಿ ಕಂಪ್ಲೀಟ್ ಯಾವುದೇ ಕಾರಣಕ್ಕೂ ಇಲ್ಲಿ ಕೊಡಕ್ ಹೋಗ್ಬೇಡಿ, ಏನೋಕೆನಾ? ಸೊ ಕೆಳಗಡೆ ಹೋಗ್ಬಿಟ್ಟು ಡೆಲಿವರಿ ಕಂಪ್ಲೀಟ್ ನ ಕೊಡಿ. ಯಾವುದೇ ಕಾರಣಕ್ಕೂ ನೀವು ಈ ರೀತಿ ಡೆಲಿವರಿ ಕಂಪ್ಲೀಟ್ ನ ಕೊಡಕ್ ಹೋಗ್ಬೇಡಿ. ಏನಕ್ಕೆ ಅಂತಂದ್ರೆ ಡೆಲಿವರಿ ಕಂಪ್ಲೀಟ್ ನೀವು ಈ ತರ ಅಪಾರ್ಟ್ಮೆಂಟ್ ಅಲ್ಲಿ ಲಿಫ್ಟ್ ಅಲ್ಲಿ ಇದ್ದಾಗ ಕೊಟ್ಟಾಗ ಏನಾಗ್ಬಿಡುತ್ತೆ, ಡೆಲಿವರಿ ಕಂಪ್ಲೀಟ್ ತಗೊಳಲ್ಲ. ಒಂದೊಂದ್ಸರಿ ತಗೊಂಡ್ರು ಟೆಕ್ನಿಕಲ್ ಇಶ್ಯೂ ಇಂದ ಆರ್ಡರ್ ಬಂದು ರಿಜೆಕ್ಟ್ ಆಗಿ ಇನ್ಸೆಂಟಿವ್ ಹೋಗ್ಬಿಡುತ್ತೆ. ಸೊ ಇದ್ರ ಬಗ್ಗೆ ನಾನು ಆಲ್ರೆಡಿ ಸುಮಾರು ವಿಡಿಯೋಗಳಲ್ಲಿ ಹೇಳಿದೀನಿ, ಬಟ್ ಇವತ್ತು ಹೇಳ್ಬೇಕು ಅನ್ಸುತ್ತೆ. ಏನಕ್ಕಂದ್ರೆ ಬೈ ಮಿಸ್ ಅಲ್ಲಿ ನಾನು ಫ್ಲೋರ್ ಅಲ್ಲಿ ಡೆಲಿವರಿ ಕಂಪ್ಲೀಟ್ ಕೊಡಕ್ ಹೋದೆ, ಬಟ್ ಅದಾಗಲಿಲ್ಲ. ಸೊ ಅದಕ್ಕೋಸ್ಕರ ಸೊ ಇಲ್ಲೇ ನಿಮ್ಗೆ ಕಾಣಿಸ್ತಾ ಇದೆ. ಸೊ ಇದು ಬಂದು ಇವತ್ತಿನ ಎರಡನೇ ಎಕ್ಸೆಲ್ ಆರ್ಡರ್, ಅಂದ್ರೆ ಎರಡನೇ ಬ್ಯಾಚ್ ಇದನ್ಬೋದು. ನೋಡಿ ಹೆಂಗಿದೆ ಐಟಮ್. ಸೊ ಎತ್ಕೊಳಕ್ ಆಗ್ತಾ ಇಲ್ಲ, ಅಷ್ಟೊಂದು ಇದೆ. ಆಕ್ಚುಲಿ ಇದು ಇವತ್ತಿನ ಎರಡನೇ ಎಕ್ಸೆಲ್ ಆರ್ಡರ್. ಇದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟಿದ್ದಾನೆ. ಇವತ್ತಿನ ಫಸ್ಟ್ನೇ ಆರ್ಡರ್ ಅದು ಎಕ್ಸೆಲ್ ಆರ್ಡರ್. ಇವತ್ತು ಎ- ಇವಾಗ ಈಗ ಈ ಆರ್ಡರ್ ಎಕ್ಸೆಲ್ ಆರ್ಡರ್. ಸೊ ಇದಕ್ಕೆ ಬಂದು ಎಷ್ಟು ಅಮೌಂಟ್ ತೋರಿಸ್ದ ನೋಡಿಲ್ಲ ಸರಿಯಾಗಿ. ಈ ಈ ಆರ್ಡರ್ನ ಡ್ರಾಪ್ ಮಾಡ್ಬಿಟ್ಟು ನಿಮ್ಗೆ ಸ್ನೇಹಿತರೆ. ಸೊ ನೋಡಿ, ಇವತ್ತಿನ ಎರಡನೇ ಎಕ್ಸೆಲ್ ಆರ್ಡರ್, ಇದಕ್ಕೆ ಅಮೌಂಟ್ ಎಕ್ಸ್ಟ್ರಾ ಕೊಟ್ಟಂತ ತೋರಿಸ್ತೀನಿ. ಓಕೆ, ಟೊಡನ್ ಟೊಡನ್ ನೆಟ್ವರ್ಕ್ ಇಶ್ಯೂ ಇದೆ ಹೇಳಿ. ಸೊ ಇನ್ನೂರ ಇಪ್ಪತ್ತ ಏಳು. ಸೊ ಈ ಒಂದು ಒಂದು ಸಿಂಗಲ್ ಆರ್ಡರ್ಗೆ ಇನ್ನೂರ ಇಪ್ಪತ್ತೇಳು ರೂಪಾಯಿ. ಅದರಲ್ಲಿ ನೂರ ಮೂವತ್ತ ಏಳು ರೂಪಾಯಿ X L order. So because item ಜಾಸ್ತಿ ಇತ್ತು ಅಂದ್ಬಿಟ್ಟು ನಲವತ್ತೈದು ರೂಪಾಯಿ ಬೋನಸ್ಸು, ನಾಲ್ಕು ರೂಪಾಯಿ ವೆಯ್ಟ್ ಟೈಮು, ಇನ್ನೂರ ಇಪ್ಪತ್ತ ಏಳು ರೂಪಾಯಿ ಇವತ್ತಿನ ಲಾಂಗ್ ಆರ್ಡರ್ ಅಂತ ಹೇಳ್ಬೋದು ಇದು. ಸೊ
ಅಲಾರಾಮ್ ಹೊಡಿತಾ ಇದೆ.
Thank you. Fifty five rupees. ನೋಡಿ, ಇಲ್ಲಿ ರೈನ್ ಸರ್ಜ್ ಇದೆ ಅಂತ ತೋರಿಸ್ತಾ ನೋಡಿ, thirty five rupees extra per order rain surge ಅಂತ. ಮತ್ತೆ ಈ ಆರ್ಡರ್ಗೆ ಯಾಕೆ ಕೊಡ್ಲಿಲ್ಲ ಇವನು? ಇಲ್ಲಿ ನೋಡಿ, ಇದಕ್ಕೆ ರೈನ್ ಸರ್ಜ್ ಕೊಡ್ಲಿಲ್ಲ. ಎಷ್ಟು ಮೋಸ ಮಾಡ್ತಾನಂದ್ರೆ ಯಪ್ಪ ದೇವ್ರ, ಎಷ್ಟು ಈಗ ಒಂಥರ ಹೇಳೋದಕ್ಕೂ ಅಸಹ್ಯ ಆಗ್ಬಿಡುತ್ತೆ ಒಂದೊಂದ್ಸರಿ. ಈ ರೈನ್ ಸರ್ಜ್ ಕೊಡ್ಲಿಲ್ಲ. ಈಗ ನನಗೆ ಎರಡು ಮೂರು ಸರಿ ನೋಟಿಫಿಕೇಶನ್ ಕೊಟ್ಟ, ರೈನ್ ಸರ್ಜ್ ಆನ್ ಆಗಿದೆ, ರೈನ್ ಸರ್ಜ್ ಆನ್ ಆಗಿದೆ ಅಂತ. ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದಾನಲ್ವಾ, thirty five rupees extra per order rain surge ಅಂತ ಇಲ್ಲಿ. ಆದ್ರೆ ಮತ್ತೆ ಯಾಕೆ ಕೆಳಗಡೆ ಕೊ- ಅಲ್ಲಿ ಕೊಡ್ಲಿಲ್ಲ?
ಇದನ್ನೇನಂತಾರೆ? ಸ್ಕ್ಯಾಮ್ ಅಲ್ವಾ ಹೇಳಿ? ಎಷ್ಟು ಸ್ಕ್ಯಾಮ್! ಒಂದ್ ಕಡೆ ಇನ್ಸ್ಟಾಮಾರ್ಟ್ಗಳು ಆರ್ಡರ್ಗಳು ಕೊಟ್ಟು ಸ್ಕ್ಯಾಮ್ ಮಾಡ್ತಾನೆ, ಒಂದ್ ಕಡೆ ಈ ತರ ಸ್ಕ್ಯಾಮ್ ಮಾಡ್ತಾನೆ. ಸ್ಕ್ಯಾಮು, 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 ಬರೀ ಸ್ಕ್ಯಾಮ್ ಮಾಡೋದೇ ಆಯ್ತು ಇವನು. ಹಂಗಂದ್ಬಿಟ್ಟು ಇದನ್ನ ಬೈಯೋದಕ್ಕೂ ಆಗಲ್ಲ, ಯಾಕಂದ್ರೆ ನಮ್ಮ ಹೊಟ್ಟೆ ಪೋಟ್ ನಡೀತಾ ಇರೋದು ಇದ್ರಲ್ಲೇ, ನಮ್ಮನ್ನ ಯಾಮಾರಿಸ್ತಾ ಇರೋದು ಇವನೇ. ಅಯ್ಯೋ ದೇವ್ರೆ! ಈಗ ನಾನು ಎಲ್ಲಿದ್ದೀನಿ ಅಂದ್ರೆ ಇದು ರಾಜಾಜಿನಗರ. ರಾಜಾಜಿನಗರ ಯಾವ ಬ್ಲಾಕ್ ಇದು? ಫಿಫ್ತ್ ಬ್ಲಾಕ್ ಹತ್ರ ಇದ್ದೀನಿ. ಇಲ್ಲಿಂದ ನಮ್ ಝೋನ್ಗೆ ಮಿನಿಮಮ್ ಏಳು ಎಂಟು ಕಿಲೋಮೀಟರ್. ಇಲ್ಲಿಂದ ಆರ್ಡರ್ ಕೊಡ್ತಾನ ಗೊತ್ತಿಲ್ಲ, ನೋಡೋಣ ಗೈಸ್.
ಸೊ ಗೈಸ್, ಈಗ ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ. ಈಗ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ರೆಸ್ಟ್. ಆರು ಗಂಟೆವರೆಗೂ ನಾನು ಗಾಡಿನ ಚಾರ್ಜ್ ಹಾಕೋಬೇಕು, ಯಾಕಂದ್ರೆ ನಂದು ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ. ಸೊ ಗಾಡಿನ ಚಾರ್ಜ್ ಹಾಕೊಂಡು ಅಷ್ಟರೊಳಗಡೆ ನಾನು ಒಂಚೂರು ಊಟ ಊಟ ಮಾಡ್ಕೊಂಡು, ಅದಾದ್ಮೇಲೆ ಒಂದ್ ಸ್ವಲ್ಪ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು, ಒಂಚೂರು ರೆಸ್ಟ್ ಮಾಡ್ಕೊಂಡು ಮತ್ತೆ ಆರು ಗಂಟೆಗೆ ಸಿಗ್ತೀನಿ. ವಿಡಿಯೋನ ಕಂಟಿನ್ಯೂ ನೋಡಿ.
ಸ್ನೇಹಿತರೆ, ಸೊ ಈಗ ಮತ್ತೆ ಐದುವರೆಗೆ ಡ್ಯೂಟಿನ ಶುರು ಮಾಡ್ತಾ ಇದೀನಿ, ಓಕೆನಾ? ಸೊ ನೋಡಿ, ಡ್ಯೂಟಿನ ಲಾಗಿನ್ ಮಾಡಿದೆ. ಇನ್ನು ನನಗೆ ಎಷ್ಟು ಆರ್ಡರ್ ಬೇಕಪ್ಪ ಅಂತಂದ್ರೆ ಹದಿಮೂರು ಆರ್ಡರ್ ಬೇಕು ನನಗೆ. ಇದು ಫಸ್ಟ್ ಟಾರ್ಗೆಟ್ಗೆ ಹದಿಮೂರು ಆರ್ಡರ್ ಬೇಕು. ಸೆಕೆಂಡ್ ಟಾರ್ಗೆಟ್ಗೆ ಇನ್ನೂ ಜಾಸ್ತಿನೇ ಬೇಕು, ಯಾಕಂದ್ರೆ ಇವತ್ತು ಮೂವತ್ತೇಳು ಇರೋ ಟಾರ್ಗೆಟ್, ಓಕೆನಾ? ಸೊ ಫಸ್ಟ್ ಟಾರ್ಗೆಟ್ ಇರೋದು ಇಪ್ಪತ್ತೈದು. ಇಪ್ಪತ್ತೈದಿಗೆ ನನಗೆ ಇನ್ನೂ ಹದಿಮೂರು ಆರ್ಡರ್ ಬೇಕು. Duty stop out of zone ಅಂತ ಗೊತ್ತಿದೆ. ಸೊ ಓಕೆ, ಡ್ಯೂಟಿ ಆನ್ ಮಾಡಿದೀನಿ, ನೋಡೋಣ. ಇನ್ನು ಹದಿಮೂರು ಆರ್ಡರ್ ಟಾರ್ಗೆಟ್ ಕಂಪ್ಲೀಟ್ ಮಾಡಬೇಕು. C block four zero one. O T P, O T P, O T P, O T P six five eight seven six two.
Guys, ಇನ್ನೊಂದು, ಯಾರೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ನೋಡ್ತಾ ಇಲ್ಲ, ನನ್ನ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಇನ್ಸ್ಟಾಗ್ರಾಮ್ ಲಿಂಕ್ ಕೆಳಗಡೆ ಕೊಡಿರ್ತೀನಿ, ಹೋಗಿ ಫಾಲೋ ಮಾಡ್ಕೊಂಡು ಸಪೋರ್ಟ್.
ಗೈಸ್, ಈಗ ನೋಡಿ, ಟೈಮ್ ಬಂದ್ಬಿಟ್ಟು ಏಳು ಹನ್ನೊಂದಾಗಿದೆ. ಸೊ ಫುಲ್ ಮಳೆ ಬರ್ತಿದೆ. ಸೊ ಅದಕ್ಕೆ ಫುಲ್ ಪ್ಯಾಕಪ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ರೈನ್ ಕೋಟ್ ಎಲ್ಲ ಹಾಕೊಂಡು. ಸೊ ಈಗ ಒಂದು ಆರ್ಡರ್ ಬಂದಿದೆ ಓರಿಯನ್ ಮಾಲ್ ಒಳಗಡೆ. ಬೇಜಾರ್ ಏನಪ್ಪಾ ಅಂದ್ರೆ ಈ ತರ ಎಲ್ಲ ಪ್ಯಾಕ್ ಮಾಡ್ಕೊಂಡು ಓರಿಯನ್ ಮಾಲ್ ಒಳಗಡೆ ಹೋಗ್ಬೇಕು ಅಂದ್ರೆ ಒಂಚೂರು ಬೇಜಾರಾಗ್ಬಿಡುತ್ತೆ. ಬಟ್ ಏನು ಮಾಡಕ್ಕಾಗಲ್ಲ, ನಮ್ ಕೆಲ್ಸನೇ ಅದು. ಬನ್ನಿ ಹೋಗೋಣ. ಸೊ ಈಗ ಟೈಮ್ ಬಂದ್ಬಿಟ್ಟು ಎಂಟು ಮೂವತ್ತ್ ಮೂರಾಗಿದೆ. ಸೊ ಈ ಆರ್ಡರ್ ನ ಡ್ರಾಪ್ ಮಾಡಿದ್ರೆ, ಇವಾಗ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಇದೀನಿ, ಈ ಆರ್ಡರ್ ಡ್ರಾಪ್ ಮಾಡಿದ್ರೆ ನನ್ಗೆ ಪ್ರಕಾರ ಇನ್ನೂ ಆರ್ ಆರ್ಡರ್ ಬೇಕಾಗುತ್ತೆ. ಸೊ ನೋಡೋಣ, ಆರ್ ಆರ್ಡರ್ ಮಾಡ್ಬೇಕಾಗುತ್ತಾ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ನನ್ನ ಗಾಡಿಯಲ್ಲಿ ಚಾರ್ಜ್ ಬೇರೆ ಕಮ್ಮಿ ಇದೆ. ಸೊ ಲಾಂಗ್ ಲಾಂಗ್ ಆರ್ಡರ್ ಜಾಸ್ತಿ ಆಗ್ತಾ ಇರುತ್ತೆ, ಅದಕ್ಕೆ ಆರ್ಡರ್ ಗೊತ್ತಿಲ್ಲ ಟಾರ್ಗೆಟ್ ಮಾಡಕ್ಕಾಗುತ್ತಾ ಇಲ್ಲ ಅಂತ. ಅಕಸ್ಮಾತ್ ಟಾರ್ಗೆಟ್ ಕಂಪ್ಲೀಟ್ ಮಾಡಕ್ಕಾಗಿಲ್ಲ ಅಂದ್ರೆ ನೈಟ್ ನೈಟ್ ಡಿನ್ನರ್ ಟಾರ್ಗೆಟ್ ಇರ್ತದೆ. ಹದಿನೈದು ಆರ್ಡರ್ ಮಾಡಿದ್ರೆ ಅದಕ್ಕೆ ನೂರ ಐವತ್ತು ರೂಪಾಯಿ ಇನ್ಸೆಂಟಿವ್ ಕೊಡ್ತಾನೆ, ಅದಾದ್ರೂ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ, ಬನ್ನಿ.
ಸರಿ, ಸೊ ಫೈನಲ್ ಆಗಿ ಇವತ್ತಿನ ಅರ್ನಿಂಗ್ಸ್ ಬಂದು ಸಾವಿರದ ನಾನೂರ ಎಪ್ಪತ್ತ ಏಳು ಆಗಿದೆ. ಸೊ ನಿಮ್ಗೆಲ್ಲ ಗೊತ್ತಿದೆ, ಆಕ್ಚುಲಿ ಇದು ಬಂದು ನಿನ್ನೆ ಮಾಡಿರುವಂತ ಅರ್ನಿಂಗ್ಸ್, ಇವತ್ತು ಅಪ್ಡೇಟ್ ಆಗುತ್ತೆ. ಸೊ ಆಕ್ಚುಲಿ ಸ್ವಿಗ್ಗಿಯಲ್ಲಿ ಹೆಂಗಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ಅರ್ನಿಂಗ್ಸ್ ನಾ ಮಾಡಿದ್ರೆ ಲಾಸ್ಟ್ ಅರ್ನಿಂಗ್ಸ್ ಆ್ಯಡ್ ಆಗೋದು, ಇನ್ಸೆಂಟಿವ್ ಎಲ್ಲ ಆ್ಯಡ್ ಆಗೋದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಹಂಗೆ. ಸೊ ಇನ್ಸೆಂಟಿವ್ ನನ್ಗೆ ಎಷ್ಟಪ್ಪ ಬಂದಿದೆ ಅಂದ್ರೆ ನೂರ ಐವತ್ತು. ಯಾಕಂತಂದ್ರೆ ಆಕ್ಚುಲಿ ನಾನು ಮಾಡಿದ್ದು ಹದಿನೈದು ಹದಿನೈದು ಆರ್ಡರ್ದು ಇನ್ಸೆಂಟಿವ್ ಅಷ್ಟೇ. ಆಕ್ಚುಲಿ ಪಾರ್ಟ್ ಟೈಮ್ದದು. ಫುಲ್ ಟೈಮು ಇಪ್ಪತ್ತೈದು ಆರ್ಡರ್ದು ಮಾಡೋಕ್ಕಾಗ್ಲಿಲ್ಲ, ಅದು ಸಿಕ್ಕಾಪಟ್ಟೆ ಲೈಕ್ ಗಾಡಿಯಲ್ಲಿ ಚಾರ್ಜ್ ಖಾಲಿ ಆಗೋಯ್ತು. ಸೊ ಲಾಸ್ಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಲಾಂಗ್ ಆಗ್ಬಿಟ್ಟಿರೋದ್ರಿಂದ ಮಾಡೋಕ್ಕಾಗ್ಲಿಲ್ಲ, ಅದಕ್ಕೆ ಮನೆಗೆ ಬಂದ್ಬಿಟ್ಟೆ. ಸೊ ಆಕ್ಚುಲಿ ಅದು ಮಾಡಿದ್ದಿದ್ರೆ ನನ್ನ ಪ್ರಕಾರ ಒಂದು ಆ, ಆಗಿರೋದು
ಲೈಕ್ ಎಷ್ಟಾಗಿರೋದಂದ್ರೆ ನನ್ನ ಪ್ರಕಾರ ಒಂದ್ ಸಾವಿರದ ಎಂಟುನೂರ ಸಾವಿರದ ಒಂಬೈನೂರ ಆಗಿರ್ಬೋದಿತ್ತು. ಬಟ್ ಆದ್ರೆ ಏನೂ ಮಾಡೋಕ್ಕಾಗ್ಲಿಲ್ಲ. ಸೊ ಸಾವಿರದ ನಾನೂರ ಎಪ್ಪತ್ತೇಳು ಆಗಿದೆ ಇವತ್ತಿನ ಅರ್ನಿಂಗ್ಸ್. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದು ಒಂದ್ ದಿವಸ ಬಿಟ್ಟು ನಾನು ಈ ವಿಡಿಯೋ ರೆಕಾರ್ಡ್ ಮಾಡ್ತಿರೋದ್ರಿಂದ ಸ್ವಲ್ಪ ಇದಾಗ್ತಿದೆ ಅಷ್ಟೇ. ಸೊ.
ಸೊ ಗೈಸ್, ಆಕ್ಚುಲಿ ಇವತ್ತಿನ ಅರ್ನಿಂಗ್ಸ್ ಇಷ್ಟ ಆಗಿದೆ. ಆ, ಈ ವಿಡಿಯೋ ನಿಮ್ಗೆ ಏನ್ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇದೇ ರೀತಿ ವಿಡಿಯೋಸ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಸ್ವಿಗ್ಗಿಯಲ್ಲಿ ನಿಮ್ಗೆ ನಾನು ಪ್ರತಿ ಸರಿ ಹೇಳೋ ತರ ಸ್ವಿಗ್ಗಿಯಲ್ಲಿ ಬಂದ್ಬಿಟ್ಟು ಲೈಕ್ ಏನಪ್ಪಾ ಅಂತಂದ್ರೆ ಇನ್ಸೆಂಟಿವ್ ನ ಅಚೀವ್ ಮಾಡಿದ್ರೆ ಮಾತ್ರ ಅರ್ನಿಂಗ್ಸ್ ಮಾಡೋದಕ್ಕೆ ವರ್ಕೌಟ್ ಆಗುತ್ತೆ. ಆ, ನಂದು ಬಂದು ಆಕ್ಚುಲಿ ಇವತ್ತು ನಾನು ಆ, ಮಾಡಿದ್ದಿದ್ರೆ ಇನ್ನೂ ಒಂದು hundred rupees two hundred rupees ಜಾಸ್ತಿನೇ ಆಗಿರೋದು. ಬಟ್ ಆದ್ರೆ ನಂದು ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ಸ್ವಲ್ಪ ಲಾಸ್ಟ್ ಲಾಸ್ಟ್ ಅಲ್ಲಿ ಚಾರ್ಜಿಂಗ್ ಪ್ರಾಬ್ಲಮ್ ಆಗೋಯ್ತು. ಮತ್ತೆ ಹೋಗಿ ಚಾರ್ಜ್ ಹಾಕೊಂಡು ಮತ್ತೆ ಮತ್ತೆ ಅಂದ್ರೆ ಕಷ್ಟ ಆಗ್ಬಿಡುತ್ತೆ ಅನ್ನೋ ರೀಸನ್ ಇಂದ ನಾನು ವಾಪಸ್ ಮನೆಗೆ ಬಂದ್ಬಿಟ್ಟೆ. ಸೊ ನೀವು ಯಾವ ಗಾಡಿಯಲ್ಲಿ ವರ್ ಡ್ಯೂಟಿ ಮಾಡ್ತಾ ಇದ್ದೀರಾ, ನಿಮ್ಗೆ ವರ್ಕೌಟ್ ಆಗ್ತಿದ್ಯಾ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಏನಕ್ಕೆ ಅಂತಂದ್ರೆ ಸುಮಾರು ಜನ ನನ್ನ ಕೇಳ್ತಾರೆ, ಬ್ರೋ ಯಾವ ಗಾಡಿಯಲ್ಲಿ ಮಾಡಿದ್ರೆ ಲೈಕ್ ಚೆನ್ನಾಗಿ ಅರ್ನಿಂಗ್ಸ್ ಆಗುತ್ತೆ ಅಂತ. ಸೊ ನೀವು ಮಾಡೋ ಕಮೆಂಟ್ ನ ಒಂದಷ್ಟು ಜನ ನೋಡಿದ್ರೆ ಅವ್ರಿಗೂ ಯೂಸ್ ಆಗುತ್ತೆ. ಸೊ ಇದಾಗಿತ್ತು ಈ ಒಂದು ವಿಡಿಯೋ. ಸೊ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿ ಶಂಕರ್. Bye friends.